ಜೋಗ ಜಲಪಾತದ ಅಪ್ರತಿಮ ಸೊಬಗು ಎಂಥವರನ್ನ ಕೂಡ ಮಂತ್ರಮುಗ್ಧಗೊಳಿಸುತ್ತದೆ. ಹಾಲ್ನೊರೆಯಂತೆ ಧುಮ್ಮಿಕ್ಕಿ ಹರಿಯುವ ಈ ಜಲಪಾತದ ಸಿರಿಯನ್ನ ಸವಿಯಲು ಈಚೆಗೆ ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ ದಂಪತಿ ಹೋಗಿದ್ರು. ಜೋಗದ ವೈಭವವನ್ನ ಕಣ್ತುಂಬಿಕೊಂಡು ಆ ಪ್ರಕೃತಿಯ ಸೌಂದರ್ಯಕ್ಕೆ ಶಿವಣ್ಣ ದಂಪತಿ ಮನಸೋತಿದ್ದಾರೆ. ಅಂದ್ಹಾಗೆ ಈ ವಿಶೇಷ ಸಂದರ್ಭದಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಶಿವಣ್ಣ ದಂಪತಿಗೆ ಸಾಥ್ ನೀಡಿದ್ರು. ಜೋಗದ ಐತಿಹಾಸಿಕ ಹಿನ್ನೆಲೆ, ಅದರ ವೈಶಿಷ್ಟ್ಯ ಮತ್ತು ಪ್ರಕೃತಿಯ ಕಲಾಕೃತಿಯಂತಹ ರಚನೆಯ ಬಗ್ಗೆ ಶಾಸಕರು ವಿವರಿಸುತ್ತಿದ್ದಂತೆಯೇ ಶಿವಣ್ಣ ಮತ್ತು ಗೀತಾ ಅವರ ಕಣ್ಣುಗಳಲ್ಲಿ ಅಚ್ಚರಿ, ಸಂತಸ ಮೂಡಿತು.
ಹಾ, ಬಾನಿ.
ಹಾಲ್ನೊರೆಯಂತೆ ಕೆಳಗೆ ಬೀಳುತ್ತಿದ್ದ ನೀರನ್ನ ನೋಡಿ ಶಿವಣ್ಣ ದಂಪತಿ ಪುಳಕಿತರಾದ್ರು. ಜೋಗದ ಕಣಿವೆಯಲ್ಲಿ ಹರಡಿದ ಇಬ್ಬನಿಯೊಂದಿಗೆ ಕಣ್ಣಾಮುಚ್ಚಾಲೆ ಆಡುವ ವಿಶಿಷ್ಟ ಅನುಭವವನ್ನ ಶಿವಣ್ಣ ಅನುಭವಿಸಿದ್ರು.